ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ವಿರುದ್ಧ ಅಣುಕು ಶವಯಾತ್ರೆ, ಶವದಹನ. ಯೋಜನೆ ವಿರುದ್ಧ ಪ್ರಮುಖರ ಆಕ್ರೋಶ, ಕೈಬಿಡುವಂತೆ ಆಗ್ರಹ ತಕ್ಷಣ. ಮುರುಘಾಮಠದ ಶ್ರೀಗಳ ಮಾತು, ಪರಿಸರ ವಿಷಯದಲ್ಲಿ ಮನುಷ್ಯ ಸ್ವಾರ್ಥಿಯಾದರೆ ವಿನಾಶ ಮುಂದಿನ ದಿನ. ಅತಿ ಹೆಚ್ಚು ಯೂನಿಟ್ ರಕ್ತದಾನ ಮಾಡಿದ ಬಿಜೆಪಿ ಯುವ ಮೋರ್ಚಾಕ್ಕೆ ರೋಟರಿಯಿಂದ ಪ್ರಥಮ ಸ್ಥಾನ. ಜಂಬಗಾರು ಬಡಾವಣೆಯಲ್ಲಿ ಉಚಿತ ಆರೋಗ್ಯ ತಪಾಸಣೆ. ಸಾಗರದಲ್ಲಿ ಕಳೆದ ಹನ್ನೆರಡು ದಿನದಿಂದ ಇಲ್ಲಿನ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ವಿರುದ್ಧ ಜಿಲ್ಲಾ ರೈತ ಸಂಘದ ಆಶ್ರಯದಲ್ಲಿ ಅಣುಕು ಶವ ಇಟ್ಟು ನಡೆಯುತ್ತಿದ್ದ ಧರಣಿ ಇಂದು ಶವಯಾತ್ರೆ ಹಾಗೂ ದಹನ ಕ್ರಿಯೆ ಕಾರ್ಯಕ್ರಮದ ಮೂಲಕ ವಿನೂತನ ರೀತಿಯಲ್ಲಿ ಯೋಜನೆಯ ವಿರೋಧಿಸಿ ಪ್ರತಿಭಟನೆ ನಡೆಯಿತು. ಸರ್ಕಾರ ಕೈಗೊಂಡ ಯೋಜನೆಯ ಶವ ಅನಾಥವಾಗಿದ್ದು ಅದರ ದಹನಕ್ಕೆ ಅವರ್ಯಾರೂ ಬಾರದಿರುವ ಕಾರಣ ನಾವೇ ದಹನಕ್ರಿಯೆ ಮಾಡುವುದಾಗಿ ಈ ವೇಳೆ ಯೋಜನೆ ಕುರಿತು ಸರ್ಕಾರದ ಧೋರಣೆಯ ಬಗ್ಗೆ ವ್ಯಂಗ್ಯವಾಡಿದ ಪ್ರತಿಭಟನಾಕಾರರು ತಕ್ಷಣ ಯೋಜನೆ ಕೈಬಿಡುವಂತೆ ಆಗ್ರಹಿಸಿದರು. ಇದಕ್ಕೂ ಮುನ್ನ ಅನಂತಪುರ ಮುರುಘಾ ಮಠದ ಶ್ರೀ ಮುರುಘಾ ರಾಜೇಂದ್ರ ಸ್ವಾಮಿಗಳು ಮಾತನಾಡಿ, ಮನುಷ್ಯ ಪರಿಸರದ ಕುರಿತು ಸ್ವಾರ್ಥಿಯಾದರೆ ಜಗತ್ತು ವಿನಾಶವಾಗಲಿದೆ ಮತ್ತು ವೈಯಕ್ತಿಕವಾಗಿಯೂ ಅವನು ನಾಶವಾಗಲಿದ್ದಾನೆ ಎಂದು ಹೇಳಿದರು. ಎಸಿ ಕೊಠಡಿಯಲ್ಲಿ ಕುಳಿತು ಜೀವನ ಮಾಡುವುದಕ್ಕೆ ಸಾಧ್ಯವಿಲ್ಲ. ನಾವುಗಳೆಲ್ಲ ನೈಜ ಪರಿಸರದಲ್ಲಿ ಬದುಕಲೇಬೇಕು. ಹಾಗಾಗಿ ಇರುವ ಪರಿಸರ ಉಳಿಸಿಕೊಳ್ಳುವ ಹಿನ್ನೆಲೆಯಲ್ಲಿ ಪರಿಸರಕ್ಕೆ ಅಪಾಯಕಾರಿ ಯೋಜನೆಗಳನ್ನು ಕೈಬಿಡಬೇಕು. ಇದು ಲಾಭದಾಯಕವೂ ಅಲ್ಲ, ಅಪಾರ ಹಾನಿಯೂ ಹೌದು. ಇದನ್ನು ಸರ್ಕಾರ ಚಿಂತನೆ ಮಾಡಲಿ ಎಂದು ಹೇಳಿದರು.
ಹಾಗಾಗಿ ಈ ಯೋಜನೆ ಏನು, ಇದ್ರ ಉದ್ದೇಶ ಏನು, ಅಥವಾ ಇದರಿಂದ ಸಾಧನೆ ಏನು, ಇದರ ಪ್ರತಿಫಲ ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಜನಪರವಾಗಿರ್ತಕ್ಕಂಥ ಚಿಂತನೆ ಮಾಡುವವರಿಗೆ, ಪರಿಸರದ ಬಗ್ಗೆ ಕಾಳಜಿ ವಹಿಸುವವರಿಗೆ, ವನ್ಯಜೀವಿಗಳ ಬಗ್ಗೆ ಆಸಕ್ತಿ ಪ್ರೀತಿ ಇರುವವರಿಗೆ ಒಂದಿಷ್ಟು ಯೋಚನೆ ಆಗ್ತಾ ಇದೆ. ಏನಪ್ಪಾ ಹೀಗಾದ್ರೆ ಮನುಷ್ಯ ಯಾವಾಗ್ಲೂ ಸ್ವಾರ್ಥಿ ಆಗ್ಬಾರ್ದು. ಮನುಷ್ಯ ಸ್ವಾರ್ಥಿ ಆದ ಅಂದ್ರೆ ಜಗತ್ತು ವಿನಾಶವಾಗ್ತದೆ. ಆಮೇಲೆ ವೈಯಕ್ತಿಕವಾಗಿ ತಾನು ನಿರಾಶೆ ಆಗ್ತದೆ. ಭಸ್ಮಾಸುರನ್ ಕತೆ ಗೊತ್ತಲ್ಲ ಎಲ್ಲರಿಗೂ. ಹಾಗಾಗಿ ಇನ್ನೊಬ್ರು ನಾಶ ಮಾಡ್ತೀವಿ ಅಂತ ಹೋದ್ರೆ ಕೊನೆಗೆ ನಾವೇ ನಾಶ ಆಗ್ತೀವಿ. ಅಂದ್ರೆ ಪರಿಸರದ ಕೂಸುಗಳು ನಾವು ಮನುಷ್ಯರು. ಪರಿಸರ ಇದ್ರೇನೆ ನಾವು ಬದುಕಕ್ ಸಾಧ್ಯ. ಪರಿಸರ ಇಲ್ಲ ಅಂದ್ರೆ ನಾವು ಬ- ಖಂಡಿತ ಬದುಕಕ್ ಆಗಲ್ಲ. ಎ ಸಿ ರೂಮ್ ನಲ್ಲಿ ಕೂತ್ಕೊಂಡು ಜೀವನ ಮಾಡಕ್ ಆಗಲ್ಲ ಮತ್ತು ಲಾಭದಾಯಕವಲ್ಲದ್ದು. ಅದಕ್ಕೆ ಇಷ್ಟೊಂದು ದೊಡ್ಡ ಪ್ರಮಾಣದ ಹಣವನ್ನ ವಿನಿಯೋಗಿಸಿ ಅಲ್ಪ ಪ್ರಮಾಣದ ಲಾಭವನ್ನ ತೆಗೆದುಕೊಳ್ಳೋದ್ರ ಜೊತೆಗೆ ಅಪಾರವಾದ ಹಾನಿಯನ್ನ ಉಂಟು ಮಾಡ್ಕೊಳ್ತಿರುವುದು ಎಂದಿಗೂ ಕೂಡ ಒಳ್ಳೆಯ ಬೆಳವಣಿಗೆ ಅಲ್ಲ. ಈ ದಿಸೆಯಲ್ಲಿ ಯೋಚನೆ ಮಾಡಲಿ ಸಂಬಂಧಪಟ್ಟವರು. ಈಗಲಾದ್ರೂ ಕೂಡ ಕಾಲ ಮಿಂಚಿಲ್ಲ. ಇಂಥ ನಿರುಪಯುಕ್ತವಾದಂಥ ಯೋಜನೆಗಳನ್ನ, ಮುಂದೆ ಆಘಾತವನ್ನು ಉಂಟು ಮಾಡ್ತಕ್ಕಂಥ ಯೋಜನೆಗಳನ್ನ, ಅಪಾಯಕಾರಿ ಯೋಜನೆಗಳನ್ನ, ಇಂಥದ್ದನ್ನ ನಾವು ತೆಗೆದುಕೊಂಡು ಬಹುಶಃ ಈ ಪರಿಸ್ಥಿತಿಗೆ, ಮುಂದಿನ ಭವಿಷ್ಯದ ದುರಂತಕ್ಕೆ ನಾವು ಕಾರಣರಾಗೋದು ಬೇಡ ಅನ್ನುವಂತ ಕಳಕಳಿಯ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇವೆ. ಸಂಬಂಧಪಟ್ಟವರು ಈಗಲಾದ್ರೂ ಕೂಡ ಎಚ್ಚೆತ್ಕೊಳ್ಳಿ, ಈ ಯೋಜನೆಯನ್ನು ಕೈ ಬಿಡ್ಲಿ ಅಂತ ಹೇಳಿ ನಾವು.
ನಂತರ ಗಾಂಧಿ ಮೈದಾನ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಹೊಸನಗರ ಮಾಜಿ ಶಾಸಕ ಬಿ ಸ್ವಾಮಿರಾವ್ ಮಾತನಾಡಿ, ಈ ಯೋಜನೆ ನಿಲ್ಲುವವರೆಗೂ ಹೋರಾಟ ಶತಸಿದ್ಧ ಮತ್ತು ಯೋಜನೆ ಕುರಿತು ಮುಖ್ಯಮಂತ್ರಿಗಳು ಅವಲೋಕಿಸಿ ಮುಂದೆ ಹೆಜ್ಜೆ ಇಡುವುದು ಸೂಕ್ತ ಎಂದರು. ಪರಿಷತ್ ಮಾಜಿ ಸದಸ್ಯ ಮಹಿಮಾ ಪಾಟೀಲ್ ಮಾತನಾಡಿ, ಸಮಾಜವಾದಕ್ಕೂ ಪರಿಸರಕ್ಕೂ ಅತ್ಯಂತ ನಿಕಟ ಸಂಬಂಧ. ಅಂತಹ ಚಿಂತನೆಯ ಈ ನೆಲದಲ್ಲಿ ಪರಿಸರಕ್ಕೆ ಮಾರಕ ಯೋಜನೆ ಜಾರಿಯಾಗುತ್ತಿರುವುದು ವಿಪರ್ಯಾಸ ಎಂದರು. ಮಾಜಿ ಸಚಿವ ಹರತಾಳು ಹಾಲಪ್ಪ, ಬಂಗಾರಮಕ್ಕಿ ಕ್ಷೇತ್ರದ ಶ್ರೀ ಮಾರುತಿ ಗುರೂಜಿ, ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ದಿನೇಶ್ ಶಿರ್ವಾಳ ಮತ್ತಿತರರು ಮಾತನಾಡಿದರು. ತಾಲೂಕು ಪಂಚಾಯಿತಿ ಅಧ್ಯಕ್ಷ ಹಕ್ರೆ ಮಲ್ಲಿಕಾರ್ಜುನ್, ಶತಾಯುಷಿ ಬಂಗಾರಮ್ಮ ನೇರಲ್ಗಿ, ಅಖಿಲೇಶ್ ಚಿಪ್ಳಿ ಹಿತಕರ್, ರಮೇಶ್ ಕೆಳದಿ ಹಾಗೂ ರಾಜ್ಯದ ಬೇರೆ ಬೇರೆ ಭಾಗದ ರೈತ ಮುಖಂಡರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಒಂದು ಲೈನ್ ಹಾಕೋದಕ್ಕೆ ಇಂಥದ್ದು ಐದು ಲೈನ್ ಹಾಕಬೇಕು. ಐದು ಲೈನ್ ಅಂದ್ರೆ ಒಂದು ಕಿಲೋಮೀಟರ್ಗೆ ಎಪ್ಪತ್ತು ಎಕರೆ ಜಮೀನು ಹೋಗುತ್ತೆ. ಇದು ಅರಣ್ಯದಲ್ಲಿ ಹೋಗುತ್ತೆ. ಇದು ಅರಣ್ಯ ನಂತರ ಖಾಸಗಿ ಭೂಮಿ ರೈತರ ಹೊಲಗದ್ದೆಗಳಲ್ಲಿ ಹೋಗುತ್ತೆ. ಸುಮಾರು ನಾಲ್ಕೈದು ಸಾವಿರ ಎಕರೆ ಜಮೀನು ಬೇಕು. ಇದ್ರ ಬಗ್ಗೆ ಏನು ಯೋಚನೆ ಅಂತೇಳಿ ಆ ಯೋಜನೆಯನ್ನ ಕೈಗೆ, ಆ ಯೋಚನೆ ಮತ್ತು ಆ ವಿಷಯವನ್ನ ಕೈಗೆತ್ಕೊಂಡ್ರು, ಕೈಗೆತ್ಕೊಂಡಿದ್ದೇವೆ. ಇದನ್ನೊಂದು ಮನಗಾಣಬೇಕು ಅಂತ ನಾನು ರೈತ ಮುಖಂಡರಲ್ಲಿ ವಿನಂತಿ ಮಾಡ್ತೇನೆ.
ಕ್ಷಣದವರೆಗೂ ಕೂಡ ಪ್ರತಿಯೊಬ್ಬರೂ ಕೂಡ ಬಂದಿರತಕ್ಕಂಥ ಚಿಂತಕರು, ಮಠಾಧೀಶರು, ಮಾಜಿ ಜನಪ್ರತಿನಿಧಿಗಳು, ಹಾಲಿ ಜನಪ್ರತಿನಿಧಿಗಳು, ವಿಚಾರವಂತರು, ತಜ್ಞರು, ನಮ್ಮ ಶಂಕರ್ ಶರ್ಮಾ ಅಂತ ತಜ್ಞರು ಕೂಡ ಸವಿರವಾಗಿ ಹೇಳಿದ್ದಾರೆ. ನಮ್ಮ ಶಾಸಕರು ಮುಂದಿನ ಹಂತದಲ್ಲಿ ಮುಖ್ಯಮಂತ್ರಿ ಆಗಬಹುದು ಅಂತ ಕಾಣ್ತದೆ. ಮುಖ್ಯಮಂತ್ರಿ ಆಗುವ ಕನಸನ್ನು ಕಂಡಿರಬೇಕು. ಯಾಕಂದ್ರೆ ತಮ್ಮ ಕ್ಷೇತ್ರದ ತಮ್ಮ ಮತ ಹಾಕಿ ಮೂರು ಬಾರಿ ಆಯ್ಕೆ ಮಾಡಿರ್ತಕ್ಕಂಥವರ ಬದುಕನ್ನ ಮುಡುಪಾಗಿಟ್ಟು ಅವರು ರಾಜ್ಯಕ್ಕೆ ಭದ್ರತೆ ಕೊಡಲಿಕ್ಕೆ ಹೊರಟಿದ್ದಾರೆ.
ಸಾಗರದ ರೋಟರಿ ಬ್ಲಡ್ ಬ್ಯಾಂಕ್ನಲ್ಲಿ ಈ ವರ್ಷ ಆಯೋಜಿಸಿದ ವಿವಿಧ ಸಂಘ ಸಂಸ್ಥೆಗಳ ರಕ್ತದಾನ ಶಿಬಿರದಲ್ಲಿ ಸಾಗರ ಬಿಜೆಪಿಯ ಯುವ ಮೋರ್ಚಾ ಪ್ರಧಾನಿ ನರೇಂದ್ರ ಮೋದಿಯವರ ಜನ್ಮದಿನದಂದು ಹಮ್ಮಿಕೊಂಡ ರಕ್ತದಾನದಲ್ಲಿ ಅತಿ ಹೆಚ್ಚು ಯೂನಿಟ್ ಸಂಗ್ರಹವಾಗಿದ್ದು, ಇದರ ಪ್ರಯುಕ್ತ ರೋಟರಿ ಈ ವರ್ಷದ ಪ್ರಥಮ ಸ್ಥಾನದ ಗೌರವವನ್ನು ಯುವ ಮೋರ್ಚಾಕ್ಕೆ ನೀಡಿ ಅಭಿನಂದಿಸಿದೆ. ಯುವ ಮೋರ್ಚಾದ ಅಧ್ಯಕ್ಷ ಪರಶುರಾಮ್, ಹರೀಶ್ ಮೂಡಲಿ, ಜಿಲ್ಲಾ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಅರುಣ್ ಕುಗ್ವೆ, ವಿನಯ್ ಪೂಜಾರಿ, ಗುರುಪ್ರಸಾದ್, ಮುರಳಿ ಮಂಕಳಲೆ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಶಿವಮೊಗ್ಗ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ, ಸಾಗರ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ, ಉಪವಿಭಾಗೀಯ ಆಸ್ಪತ್ರೆ ಹಾಗೂ ವಿವಿಧ ಆರೋಗ್ಯ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಬುಧವಾರ ಉಚಿತ ಸಮಗ್ರ ಆರೋಗ್ಯ ತಪಾಸಣಾ ಶಿಬಿರ ಜಂಬಗಾರು ಬಡಾವಣೆಯಲ್ಲಿ ನಡೆಯಿತು. ತಜ್ಞ ವೈದ್ಯರಾದ ಡಾಕ್ಟರ್ ಸುಮಾ, ಡಾಕ್ಟರ್ ನಿತಿನ್, ಮುಖ್ಯ ಶಿಕ್ಷಕಿ ಶೋಭಾ ನಾಯಕ್, ಆಪ್ತ ಸಮಾಲೋಚಕ ವಿನೋದ್ ಕುಮಾರ್ ಮತ್ತಿತರರು ವೇದಿಕೆ ಕಾರ್ಯಕ್ರಮದಲ್ಲಿ ಇದ್ದರು. ರಕ್ತದೊತ್ತಡ, ಮಧುಮೇಹ, ಎಚ್ಐವಿ ಪರೀಕ್ಷೆ ಸೇರಿದಂತೆ ವಿವಿಧ ಆರೋಗ್ಯ ಸಮಸ್ಯೆಗಳ ಕುರಿತು ಪರೀಕ್ಷಿಸಲಾಯಿತು. ನೂರಾರು ಜನ ಇದರ ಪ್ರಯೋಜನ ಪಡೆದರು. ನಮಸ್ಕಾರ.